Jeeth media network ಎಂದೆಂದಿಗೂ ನಿಮ್ಮೊಂದಿಗೆ.
8ನೇ ದಿನದ ವಿಶೇಷತೆಗಳನ್ನ ತಿಳಿಸ್ಕೊಡಿ. ಯಾವ ದೇವಿಯನ್ನ ಆರಾಧಿಸಬೇಕು?
8ನೇ ದಿನ ನಾವು ಮಾತೆ ಸರಸ್ವತಿಯನ್ನ ಆರಾಧನೆ ಮಾಡ್ತೀವಿ. ಓಂ ರಂ ರಾಹುವೇ ನಮಃ ಈ ಬೀಜ ಮಂತ್ರವನ್ನ ಸರಸ್ವತಿ ಪೂಜೆಯ ದಿವಸ ಯಥೇಚ್ಛವಾಗಿ ಪಠಣೆ ಮಾಡಿದ್ರೆ ಒಳ್ಳೆ ರೀತಿಯ ಹಣಕಾಸು ಹರಿದು ಬರುತ್ತೆ, ಆರೋಗ್ಯ ಸ್ಥಿರವಾಗಿರುತ್ತೆ.
ಹ್ಮ್ ಹ್ಮ್
ಶಿಕ್ಷಣಕ್ಕೆ ಸಂಬಂಧಿಸಿದಂತಹ ಒಂದು ರೆಮಿಡಿಗಳನ್ನ ಈ ದಿವಸ ಮಾಡ್ಕೋಬಹುದು.
ಹ್ಮ್
ಅಂದ್ರೆ ಅವ್ರಿಗೆ ಸ್ಟಡಿಯಲ್ಲಿ ಬಹಳ ಇಂಪ್ರೂವ್ಮೆಂಟ್ ಕಾಣಿಸುತ್ತೆ.
ಹ್ಮ್
ಯಾರಿಗೆ ರಾಹು ದೋಷ ಇದೆ ಅವರು ಈ ದಿನ ವಿಶೇಷವಾಗಿ ರಾಹು ಮಂತ್ರ ಜಪಿಸಬೇಕು.
ಹ್ಮ್. ನಮಸ್ಕಾರ ವೀಕ್ಷಕರೇ, jeeth media network ಎಂದೆಂದಿಗೂ ನಿಮ್ಮೊಂದಿಗೆ ಅರ್ಪಿಸುವ ನವರಾತ್ರಿಯ 8ನೇ ದಿನದ ವಿಶೇಷವಾದ podcast ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ಸುಷ್ಮಾ. ವೀಕ್ಷಕರೇ, ಈ ಒಂದು ವಿಶೇಷವಾದ podcast ನಲ್ಲಿ ನಾವು ನವರಾತ್ರಿಯ 8ನೇ ದಿನ ಯಾವ ದೇವಿಯನ್ನ ಆರಾಧಿಸಬೇಕು, ಏನೆಲ್ಲ ಪೂಜೆಯನ್ನ ಮಾಡಬೇಕು, ಏನೆಲ್ಲ ಇನ್ನು ನೈವೇದ್ಯವನ್ನ ಮಾಡಬೇಕು, ಯಾವ ಬಟ್ಟೆಯ ಬಣ್ಣದ ಬಟ್ಟೆಯನ್ನ ಧರಿಸಬೇಕು ಹಾಗೂ ದೇವಿಗೆ ಯಾವ ಬಣ್ಣದ ಸೀರೆಯನ್ನ ಅರ್ಪಿಸಬೇಕು ಹಾಗೂ ಏನೆಲ್ಲ ರೆಮಿಡೀಸ್ ಅನ್ನ ಫಾಲೋ ಮಾಡಬೇಕು ಅನ್ನೋದನ್ನ ತಿಳ್ಕೊಳ್ಳೋಣ. ಇದೆಲ್ಲದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಕೊಡೋಕೆ ಇವತ್ತು ನಮ್ಮ ಜೊತೆ ಇದ್ದಾರೆ ಸುಧೀಂದ್ರ ದೇಶಪಾಂಡೆ ಗುರುಜಿಯವರು. ಬನ್ನಿ ವೀಕ್ಷಕರೇ, ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಗುರುಜಿ ನಮಸ್ತೆ. ಗುರುಜಿ, ಕಾರ್ಯಕ್ರಮಕ್ಕೆ ಸ್ವಾಗತ.
ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು.
ಗುರುಜಿ, ಈ ಒಂದು ವಿಶೇಷವಾದ podcast ನಲ್ಲಿ ನವರಾತ್ರಿಯ 8ನೇ ದಿನದ ವಿಶೇಷತೆಗಳನ್ನ ತಿಳಿಸ್ಕೊಡಿ. ಯಾವ ದೇವಿಯನ್ನ ಆರಾಧಿಸಬೇಕು, ಯಾವ ಬಣ್ಣದ ಬಟ್ಟೆಯನ್ನ ಧರಿಸಬೇಕು, ದೇವಿಗೆ ಏನೆಲ್ಲ ಸಮರ್ಪಿಸಬೇಕು ಅನ್ನೋದನ್ನ ತಿಳಿಸ್ಕೊಡಿ ಗುರುಜಿ.
ಖಂಡಿತ. ಈ ಸಂಚಿಕೆಯನ್ನು ಆರಂಭ ಮಾಡೋದಕ್ಕಿಂತ ಮುಂಚೆ ಸಮಸ್ತ ವೀಕ್ಷಕ ಬಂಧುಗಳಿಗೆ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು 8ನೇ ದಿನ.
ಹ್ಮ್
8ನೇ ದಿನ ನಾವು ಮಾತೆ ಸರಸ್ವತಿಯನ್ನ ಆರಾಧನೆ ಮಾಡ್ತೀವಿ.
ಹ್ಮ್
ಬಣ್ಣ ಪೀಕಾಕ್ ಗ್ರೀನ್ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಇದು ಇವತ್ತಿನ ವಿಶೇಷತೆ.
ಇನ್ನು ಗುರುಜಿ, ಈ ನವರಾತ್ರಿ ಟೈಮಲ್ಲಿ ಶ್ರೀಚಕ್ರದ ಮಹತ್ವ ಏನು ಅಂತ?
ಹೌದು, ತುಂಬಾ ಒಳ್ಳೆಯ ಪ್ರಶ್ನೆ ಕೇಳಿದ್ರಿ ನೀವು. ಪ್ರತಿ podcast ಲ್ಲಿ ನಾವು ಹೇಳ್ತಾನೆ ಬರ್ತಾ ಇರ್ತೀವಿ.
ಹೌದು ಹೌದು.
ಹೇಗೂ ಒಂದು ನವರಾತ್ರಿಯ ಶುಭ ದಿನಗಳು ನಡೀತಾ ಇದೆ.
ಹ್ಮ್
ಶ್ರೀಚಕ್ರ ಯಂತ್ರವನ್ನ ಈ ದಿನಗಳಲ್ಲಿ ನೀವು ವಿಶೇಷವಾಗಿ ಬುಕ್ ಮಾಡಿಕೊಂಡ್ರೆ ನಿಮ್ಮ ಮೇಲೆ, ನಿಮ್ಮ ಮನೆಯವರ ಮೇಲೆ ದುರ್ಗಾದೇವಿಯ ಕೃಪೆ ಸಾಕಷ್ಟು ಇರುತ್ತೆ, ಸಾಕಷ್ಟು ಶ್ರೀಮಂತಿಕೆ ಬರುತ್ತೆ.
ಹ್ಮ್ ಓಕೆ.
ಶ್ರೀಮಂತಿಕೆ ಬರಬೇಕು ಅಂದ್ರೆ ಕೈ ತುಂಬ ಕೆಲಸ ಇರಬೇಕು, ವ್ಯಾಪಾರ ವ್ಯವಹಾರ ಇರಬೇಕು, ಅದಕ್ಕೆ ದೇವಿಯ ಆಶೀರ್ವಾದ ಆಗುತ್ತೆ. ಈಗ ಸಾಕ್ಷಾತ್ ಭೂಲೋಕದ ಮೇಲೆ ನವರಾತ್ರಿ ದಿನಗಳಲ್ಲಿ, ಸಂದರ್ಭಗಳಲ್ಲಿ ದೇವಿಯ ಸಂಚಾರ ಹೆಚ್ಚಿನ ಪ್ರಮಾಣದಲ್ಲಿರುತ್ತೆ. ಇದು ಮನುಷ್ಯರು ಮಾಡಿದ್ದಲ್ಲ, ಸಾಕ್ಷಾತ್ ಆದಿಶಕ್ತಿ ಪರಾಶಕ್ತಿ ಮಾಡಿರೋದು.
ಹ್ಮ್
ಹಾಗಾಗಿ ದೇವಿಯಿಂದನೇ ನಿರ್ಮಾಣವಾದಂಥ ಶ್ರೀಚಕ್ರ ಯಂತ್ರವನ್ನು ಯಾರು ಮನೆಗೆ ತರಿಸ್ಕೋತಾರೆ, ಯಾರು ಮನೆಯಲ್ಲಿಟ್ಟು ಪೂಜೆ ಮಾಡ್ತಾರೆ, ಅವರ ಮನೆಯಲ್ಲಿ ಯಾವಾಗಲೂ ಕೂಡ ಅಷ್ಟೈಶ್ವರ್ಯ ಸಂಪತ್ತು ತುಂಬಿ ತುಳುಕತ್ತೆ, ಇದರಲ್ಲಿ ಎರಡು ಮಾತಿಲ್ಲ. ಬುಕ್ ಮಾಡಿಸ್ಕೋಬೇಕಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಕೂಡ ಡಿಸ್ಪ್ಲೇ ಮಾಡಿ.
ಹ್ಮ್ ಹ್ಮ್ ಹ್ಮ್. ಹೌದು. ಓಕೆ, ಯಾರಿಗೆಲ್ಲ ಈ ಶ್ರೀಚಕ್ರ ತಗೊಳ್ಬೇಕು ಅಂತ ಇಂಟ್ರೆಸ್ಟ್ ಇದೆ, ಸ್ಕ್ರೀನ್ ಮೇಲೆ ಒಂದು ನಂಬರ್ ಡಿಸ್ಪ್ಲೇ ಆಗ್ತಿರುತ್ತೆ. ಆ ನಂಬರ್ಗೆ ನೀವು ವಾಟ್ಸಪ್ ಮಾಡಿದ್ರೆ ಅವರು ನಿಮಗೆಲ್ಲ ಮಾಹಿತಿಯನ್ನ ಕೊಡ್ತಾರೆ.
ಹೌದು, ರೆಮಿಡೀಸ್ ರಿಲೇಟೆಡ್ ಟು ಸಪ್ತಚಕ್ರ ನಾವು ವಿಶೇಷ ಸಂಚಿಕೆಗಳನ್ನು ಮಾಡ್ತಾ ಇದ್ದೀವಿ.
ಹೌದು ಹೌದು.
ಇವತ್ತಿನ ಅವತಾರವನ್ನ ನೋಡಿದ್ವಿ, ಸರಸ್ವತಿ ದೇವಿಯ ಅವತಾರ, durga ದೇವಿಯ 8ನೇ ಅವತಾರ.
ಹ್ಮ್ ಹ್ಮ್
ಇದು ಸಪ್ತಚಕ್ರಗಳಲ್ಲಿ ನಮಗೆ ವಿಶುದ್ಧ ಚಕ್ರವನ್ನ ಪ್ರತಿನಿಧಿಸುತ್ತೆ. ವಿಶುದ್ಧ ಚಕ್ರ ಜಾಗೃತಿಯಾಗುತ್ತೆ.
ಹ್ಮ್ ಹ್ಮ್ ಹ್ಮ್.
ಈ ಸರಸ್ವತಿ ನೋಡಿ, ಇವಾಗ ಒಂದು ಮಾತಿದೆ, ನಾವು ಜೀವನ ನಡೆಸಬೇಕು ಅಂದ್ರೆ ಲಕ್ಷ್ಮೀ ಸರಸ್ವತಿ ಕೃಪೆ ಇರಲೇಬೇಕು ಅಂತ ಹೇಳಿ.
ಹೌದು.
ಖಂಡಿತ ಅಲ್ವಾ?
ಹ್ಮ್ ಹ್ಮ್ ಹ್ಮ್
ಇಬ್ಬರಲ್ಲಿ ಒಬ್ಬರ ಕೊರತೆ ಇದ್ರೂ ಕೂಡ ಜೀವನ ಮುಂದೆ ನಡೆಯೋದು ಕಷ್ಟ ಆಗುತ್ತೆ. ಹಾಗಾಗಿ ಸರಸ್ವತಿ ಪೂಜೆ ಅಂತ ಮಾಡ್ತೀವಿ, ಅಷ್ಟಮಿ ದುರ್ಗಾಷ್ಟಮಿ ಅಂತ ಮಾಡ್ತೀವಿ.
ಹ್ಮ್ ಹ್ಮ್
ಬಹಳ ವಿಶೇಷ ದಿನ ಇದು.
ಹ್ಮ್
ಮತ್ತು ಇಲ್ಲಿ ವಿಶೇಷವಾಗಿ ನೋಡ್ಲಿಕ್ಕಾಗಿ ಈ ದಿನ ಪ್ಯೂರಿಟಿ ಅಂತ ಹೇಳ್ತಾರೆ ನೋಡಿ.
ಹ್ಮ್ ಹ್ಮ್
ಸರಸ್ವತಿ ದೇವಿ ಜ್ಞಾನಕ್ಕೆ ಅಧಿದೇವತೆ. ಎಲ್ಲಿ ಜ್ಞಾನ ಇರುತ್ತೆ ಅಲ್ಲಿ ಪ್ಯೂರಿಟಿ ಇರುತ್ತೆ, ಎಲ್ಲಿ ಅಜ್ಞಾನ ಇರುತ್ತೆ ಅಲ್ಲಿ ಅಂಧಕಾರ ಇರುತ್ತೆ, ಅಶುದ್ಧತೆ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಕರೆಕ್ಟ್ ಅಲ್ವಾ? ಪ್ಯೂರಿಟಿ ಇದ್ದಲ್ಲಿ ಬೆಳಕು, ಅಜ್ಞಾನ ಇದ್ದಲ್ಲಿ ಅಂಧಕಾರ. ಹಾಗಾಗಿ ಇನ್ನ Mahagauri ಪೂಜೆಯಿಂದ ಅಂದ್ರೆ ಮಾತೆ ಸರಸ್ವತಿಗೆ Mahagauri ಅಂತ ಕೂಡ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಯಾರು ಮಕ್ಕಳು ಶೈಕ್ಷಣಿಕವಾಗಿ ಪಾಪ ತೊಂದರೆ ಆಗ್ತಾ ಇದೆ, ಅವರಿಗೆ ಓದಿದ್ದು ತಲೆಗೆ ಹೋಗ್ತಾ ಇಲ್ಲ, ಪೇರೆಂಟ್ಸ್ಗಳು ಬಹಳ ಡಿಸ್ಟರ್ಬ್ ಆಗಿದ್ದಾರೆ ಈ ವಿಷಯವನ್ನು ತಗೊಂಡು, ಮಕ್ಕಳು ಕೂಡ ಓದ್ಬೇಕು ಅಂತ ಕೂರ್ತಾರೆ, ಅವರ ಒಂದು ಕಾನ್ಸಂಟ್ರೇಷನ್ ಡಿಸ್ಟರ್ಬೆನ್ಸ್ ಆಗ್ತಾ ಇದೆ, ಡಿವಿಯೇಷನ್ ಆಗ್ತಾ ಇದೆ, ಓದಿದ್ದು ತಲೆಗೆ ಹೋಗಲ್ಲ, ಅಥವಾ ಒಂದೊಂದು ಮಾರ್ಕಲ್ಲಿ ಅವರು ಕಾಂಪಿಟೇಟಿವ್ ಎಕ್ಸಾಮ್ ಫೇಲ್ ಆಗ್ತಾರೆ.
ಹ್ಮ್ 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 ಹ್ಮ್
ಹೀಗೆ ಶಿಕ್ಷಣಕ್ಕೆ ಸಂಬಂಧಿಸಿದಂತಹ ಒಂದು ರೆಮಿಡಿಗಳನ್ನು ಈ ದಿವಸ ಮಾಡ್ಕೋಬಹುದು.
ಹ್ಮ್ ಹ್ಮ್
ಅಂದರೆ ಅವ್ರಿಗೆ ಸ್ಟಡಿಯಲ್ಲಿ ಬಹಳ ಇಂಪ್ರೂವ್ಮೆಂಟ್ ಕಾಣಿಸುತ್ತೆ.
ಹ್ಮ್
ಅದೇ ರೀತಿಯಲ್ಲಿ ಹಿಂದಿನ ಜನ್ಮದ ಕರ್ಮಗಳನ್ನು, ಸಾಲಗಳನ್ನು, ಅಂದರೆ ನೋಡಿ ಋಣ, ರೋಗ, ದಾರಿದ್ರ್ಯ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಇವೆಲ್ಲವನ್ನ ನಾವು ತೀರಿಸ್ಬೇಕು ಅಂತಂದ್ರೆ ಈ ದಿನ, ಅಂದ್ರೆ ಅದಕ್ಕೆ ಮುನ್ನುಡಿ ಬರಿಬೇಕು ಅಂದ್ರೆ ಈ ದಿನ ಪೂಜೆ ಶ್ರೇಷ್ಠ.
ಹ್ಮ್ ಹ್ಮ್ ಹ್ಮ್
ಅದೇ ರೀತಿ ನಾನಾಗ್ಲೇ ಹೇಳ್ತಾ ಇದ್ದೆ, ಒಂದೊಂದು ಆ ದೇವಿಯ ಅವತಾರ ಒಂದೊಂದು ಗ್ರಹವನ್ನ ಕಂಟ್ರೋಲ್ ಮಾಡುತ್ತೆ ಅಂತ.
ಹ್ಮ್.
ಈ ಸರಸ್ವತಿ ದೇವಿ ನಿಮಗೆ ಅಚ್ಚರಿಯಾಗ್ಬೋದು, ರಾಹು ಗ್ರಹವನ್ನ ಕಂಟ್ರೋಲ್ ಮಾಡುತ್ತಂತೆ ಈ ಅವತಾರ.
ಓಕೆ. ಹಾಂ ಹಾಂ.
ಹಾಗಾಗಿ ಯಾರಿಗೆ ರಾಹು ದೋಷ ಇದೆ ಅವರು ಈ ದಿನ ವಿಶೇಷವಾಗಿ ರಾಹು ಮಂತ್ರ ಜಪಿಸ್ಬೇಕು.
ಹ್ಮ್ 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 ಹ್ಮ್
ಸಾಮಾನ್ಯವಾಗಿ ಎಲ್ಲರೂ ಏನ್ ಮಾಡ್ತಾರೆ ಅಂದ್ರೆ durga ದೇವಿ ಪೂಜೆ, ಅವತಾರದ ಪೂಜೆ ಮಾಡ್ಕೋತಾರೆ, ಬಟ್ ಗ್ರಹಕ್ಕೆ ಸಂಬಂಧಪಟ್ಟಂತ ರೆಮಿಡಿ ಮಾಡ್ಕೊಳ್ಳಲ್ಲ.
ಹ್ಮ್ ಹ್ಮ್ ಹ್ಮ್.
ಅದು ನಮ್ಮ ಈ podcast ನ ವಿಶೇಷತೆಯಾಗಿದೆ.
ಸ್ಪೆಷಾಲಿಟಿ. ಹೌದು.
ಅದ್ರ ರಹಸ್ಯ ಹೇಳ್ತಾ ಇದ್ದೀವಿ.
ಹ್ಮ್
ನಾವೇನ್ ಮಾಡ್ಕೋಬೇಕು ಅಂತಂದ್ರೆ ರಾಹು ದೋಷ ಕಳ್ಕೋಬೇಕು. ರಾಹು ದೋಷ ಇದ್ದಲ್ಲಿ ಏನಾಗುತ್ತೆ ಅಂದ್ರೆ ಕನ್ಫ್ಯೂಷನ್ಸ್.
ಹ್ಮ್ ಹ್ಮ್ ಹ್ಮ್
ಯಾಕೆಂದ್ರೆ ಅದಕ್ಕೆ ಫೋಟೋ ಪ್ಲಾನೆಟ್ ಅಂತ ಹೇಳ್ತಾರೆ, ಛಾಯಾಗ್ರಹ ಅದು.
ಹ್ಮ್ ಹ್ಮ್ ಹ್ಮ್
ಛಾಯಾಗ್ರಹ ಆಗಿರೋದ್ರಿಂದ ನೆರಳು ಇಲ್ಯೂಷನ್ ಅದು. ಈಗ ನಡ್ಕೊಂಡು ಹೋಗ್ತೀರಾ, ನಮ್ಗೆ ನೆರಳು ಸಿಗಲ್ಲ ಕೈ ಹಾಕಿದ್ರೆ.
ಹೌದು ಹೌದು.
ಹಂಗೆ ಅದು ಜೀವನದಲ್ಲಿ ಏನ್ ಮಾಡುತ್ತೆ ಅಂತಂದ್ರೆ ನಿಮ್ಗೆ ಏನು ಸಿಗಕ್ಕೆ ಬಿಡಲ್ಲ. ಅಲ್ಲೆಲ್ಲೋ ದೂರದಲ್ಲಿ ಕಾಣಿಸುತ್ತೆ, ದೂರದ ಬೆಟ್ಟ ಕಣ್ಣಿಗೆ ನುಣ್ಣಗೆ ಅನ್ನಂಗೆ. ಕೆಲಸ ಇದೆ ಹೋಗಿ ನೀವು ಜಾಯ್ನ್ ಆಗಿ ಅಂತಾರೆ, ನೀವು ಹೋದ್ರೆ ಇಲ್ಲ ಕೆಲಸ ಯಾರಿಗೋ ಕೊಟ್ವಿ ಅಂತಾರೆ. ಇಲ್ಲ ಇದು ನೀವು ಪ್ರಾಪರ್ಟಿ ನೋಡಿ ಚೆನ್ನಾಗಿದೆ ಅಂತಾರೆ, ನೀವು ಅಲ್ಲಿ ಪ್ರಾಪರ್ಟಿ ತಗೊಳಕ್ ಹೋದಾಗ ಇನ್ನೊಬ್ರಿಗೆ ಆಯ್ತು ಅಂತ ಹೇಳ್ತಾರೆ. ಈ ರೀತಿ ಇಲ್ಯೂಷನ್ ಅನ್ನು ಅದು ಕ್ರಿಯೇಟ್ ಮಾಡುತ್ತೆ. ಇನ್ಸಲ್ಟ್ಸ್ಗಳನ್ನ ಜಾಸ್ತಿ ಮಾಡಿಸುತ್ತೆ ಲೈಫಲ್ಲಿ, ಅಪವಾದಕ್ಕೆ ಸಿಕ್ಕಾಕ್ಸುತ್ತೆ, ಸಾಕಷ್ಟು ತೊಂದರೆಗಳನ್ನ ಕೊಡುತ್ತೆ ರಾಹುಗ್ರಹ. ಹಾಗಾಗಿ ಇದೆಲ್ಲವೂ ಹೊರಟು ಹೋಗ್ಬೇಕು ಅಂತಂದ್ರೆ ಗೌರಿ ಪೂಜೆ ಅಂದ್ರೆ Mahagauri ಅಂದ್ರೆ ಸರಸ್ವತಿ ಪೂಜೆ ಬಹಳ ಶ್ರೇಷ್ಠ ಅಂತ ಹೇಳ್ತಾರೆ. ಇಲ್ಲಿ ನಾವು ರೆಮಿಡಿ ಅಂತ ನೋಡ್ಲಿಕ್ಕೆ ಬಂದಾಗ ವಿಶೇಷವಾಗಿ ಏನ್ ಮಾಡ್ಬೇಕು ಅಂತಂದ್ರೆ ಸರಸ್ವತಿ ದೇವಿಗೆ ಹೆಂಗೋ ಅವತ್ತು ಪುಸ್ತಕಗಳನ್ನಿಟ್ಟು ಪೂಜೆ ಮಾಡ್ತಾರಲ್ವ, ಅದು ಸಂಪ್ರದಾಯ ಇದೆ. ಅವತ್ತು ಏನ್ ಮಾಡ್ಬೇಕು ಅಂತಂದ್ರೆ ಈ ಕೋಕೋನಟ್ ಮಿಲ್ಕ್ ಅಂತ ಬರುತ್ತೆ, ಅದನ್ನ ಯಾವ ರೀತಿಯಾಗಿ ನಾವು ರೆಡಿ ಮಾಡ್ಕೋಬಹುದು ಅಂತೀರಾ?
ಕಾಯಿ ಹಾಲು.
ಹಾ, ಕಾಯಿ ಹಾಲು.
ಓಕೆ, ಕಾಯಿಗೆ ನೀರು ಹಾಕಿ ಮಾಡಿ ಸೋಸ್ಕೊಳ್ಳೋದು.
ಎಸ್ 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 ಎಸ್.
ಹೌದು.
ಈ ಕ್ರಮದಲ್ಲಿ ಮಾಡಿದಂತಹ ಕಾಯಿ ಹಾಲನ್ನ, ಕೋಕೋನಟ್ ಮಿಲ್ಕ್ ಅನ್ನ ಸರಸ್ವತಿ ಮಾತೆಗೆ ನೈವೇದ್ಯಕ್ಕಿಡಬೇಕು.
ಓಕೆ.
ನೈವೇದ್ಯಕ್ಕಿಟ್ಟು ಮಕ್ಕಳಿಗೆ ಓದಿದ್ದೆಲ್ಲ ತಲೆಗೆ ಹೋಗ್ಲಿ, ಮೆಮರಿ ಎನ್ಹ್ಯಾನ್ಸ್ ಆಗಲಿ, ಟಾಪರ್ಸ್ ಆಗಲಿ, ಅವ್ರಿಗೆ ಮೊಬೈಲ್ ಅಡಿಕ್ಷನ್ ಇದ್ರೆ ಡಿ ಅಡಿಕ್ಷನ್ ಆಗಲಿ, ಬಿಡ್ಲಿ ಅದನ್ನ. ಆಮೇಲೆ ನಮಗೆ ಈಗ ಹೇಳಿದ್ನಲ್ಲ ರಾಹು ದೋಷದಿಂದ ತೊಂದರೆ ಆಗ್ತಾ ಇದೆ, ಅದು ಹೊರಟು ಹೋಗ್ಲಿ, ಈ ರೀತಿ ಎಲ್ಲ ಪ್ರಾರ್ಥನೆ ಮಾಡಿಕೊಂಡು ಜಾಸ್ತಿ ಹೊತ್ತು ಬಿಡಬಾರ್ದು. ಕೋಕೋನಟ್ ಮಿಲ್ಕನ್ನ, ಕಾಯಿ ಹಾಲನ್ನ ಬೇಗ ತಗೋಬೇಕು, ಒಂದು 10 ನಿಮಿಷದಲ್ಲಿ ತಗೊಂಡು ತೀರ್ಥದ ರೂಪದಲ್ಲಿ ತಗೋಬೇಕು. ಬಹಳ ಬಹಳ ಒಳ್ಳೆ ಡೆವಲಪ್ಮೆಂಟ್ ಬರುತ್ತೆ ಇದರಿಂದ. ಅದೇ ರೀತಿ ಮಂತ್ರವನ್ನ ನೋಡ್ಲಿಕ್ಕಾಗಿ ಓಂ ದೇವಿ ಮಹಾಗೌರಿಯೇ ನಮಃ. ಸರಸ್ವತಿ ಬೇರೆ ಅಲ್ಲ, Mahagauri ಬೇರೆ ಅಲ್ಲ. ಓಂ ದೇವಿ ಮಹಾಗೌರಿಯೇ ನಮಃ 108 ಸಲ ಮಂತ್ರ ಹೇಳ್ಕೋಬಹುದು. ಅದೇ ರೀತಿ ಓಂ ಐಂ ಸರಸ್ವತೈ ನಮಃ ಈ ಮಂತ್ರವನ್ನ ಮಕ್ಕಳ ಕೈಯಲ್ಲಿ 108 ಸಲ ಹೇಳ್ಸಿ ಅವತ್ತು.
ಸರಸ್ವತಿ.
ಎಜುಕೇಶನ್ ಅಲ್ಲಿ ತುಂಬಾ ಇಂಪ್ರೂವ್ಮೆಂಟ್ ಆಗುತ್ತೆ, ಅಭಿವೃದ್ಧಿ ಆಗುತ್ತೆ.
ಅಭಿವೃದ್ಧಿ ಆಗುತ್ತೆ. ಓಕೆ.
ಯಾರಿಗೆ ಕೆಲಸ ಕಾರ್ಯಗಳಲ್ಲಿ ಇಲ್ಯೂಷನ್ ತರ ಇದು ಕಣ್ಣಿಗೆ ಕಂಡದಕ್ಕೆ ನನ್ನ ಕೈಗೆ ಬರ್ತಾ ಇಲ್ಲ ಅನ್ನೋರು ಜೀವನದಲ್ಲಿ ಸಾಕಷ್ಟು ಕಷ್ಟಪಡ್ತಾ ಇರ್ತಾರೆ. ದುಡ್ಡು ಕೊಟ್ಟಿರ್ತಾರೆ, ಅವ್ರಿಗೆ ಹಣ ವಾಪಸ್ ಬರ್ತಾ ಇರೋದಿಲ್ಲ. ಇದೇ ದುಡ್ಡು ಕಾಣ್ತಾ ಇದೆ ಬಟ್ ವಾಪಸ್ ಬರ್ತಾ ಇಲ್ಲ, ಕಷ್ಟ ಪಡ್ತಾ ಇದ್ದಾರೆ, ಅದ್ರ ಕ್ರೆಡಿಟ್ ಬೇರೆಯವ್ರು ತಗೋತಾ ಇದ್ದಾರೆ. ಇಂಥದ್ದೆಲ್ಲ ಸಮಸ್ಯೆ ಇದ್ದವರು ಕೂಡ ಈ ಒಂದು ಕಾಯಿ ಹಾಲನ್ನ ಸರಸ್ವತಿ ದೇವಿಗೆ ನೈವೇದ್ಯ ಮಾಡಿ ವಾಪಸ್ ತಗೊಂಡು ಅವ್ರು ತೀರ್ಥದ ರೂಪದಲ್ಲಿ ತಗೊಳ್ಳುವಂತ ರೆಮಿಡಿ ಮಾಡ್ಕೋಬಹುದು. ಇಷ್ಟನ್ನ ಮಾಡ್ಕೊಂಡ್ರೆ ಬಹಳ ಅಭಿವೃದ್ಧಿ.
ಇನ್ನು ಗುರುಜಿ, ಇನ್ನು ರೆಮಿಡೀಸ್ ಬಗ್ಗೆ ಹೇಳೋದಾದ್ರೆ ಏನಂತ ಹೇಳ್ತೀರಾ?
ಹೌದು ಹೌದು. ಕೊನೆಗೆ ನಾನೊಂದು 2 ರೆಮಿಡಿನ ಉಳಿಸ್ಕೊಂಡಿದ್ದೀನಿ, ಅದನ್ನ ಹೇಳ್ತೀನಿ. ಒಂದು ರಹಸ್ಯ ಹೇಳಿದ್ದೆ ನಿಮಗೆ. ಈ ನವರಾತ್ರಿ ಸಂದರ್ಭಗಳಲ್ಲಿ ದೇವಿ ಅವತಾರ ಪೂಜೆ ಮಾಡೋದ್ರ ಜೊತೆಗೆ ಗ್ರಹಗಳಿಗೂ ಕೂಡ ನಾವು ಒಂದು ಶಾಂತಿ ಆಗ್ಲಿ ಮಂತ್ರ ಆಗ್ಲಿ ಹೇಳೋದು ಮಾಡ್ಬೇಕು ಅಂತ ಹೇಳಿ.
ಓಕೆ.
ರಾಹು, ಸರಸ್ವತಿ ರಾಹುವನ್ನ ಕಂಟ್ರೋಲ್ ಮಾಡುವಂಥದ್ದು. ಹಾಗಾಗಿ ಓಂ ರಂ ರಾಹುವೇ ನಮಃ ಈ ಬೀಜ ಮಂತ್ರವನ್ನ ಸರಸ್ವತಿ ಪೂಜೆಯ ದಿವಸ ಯಥೇಚ್ಛವಾಗಿ ಪಠಣೆ ಮಾಡಿದ್ರೆ ಒಳ್ಳೆ ರೀತಿಯ ಹಣಕಾಸು ಹರಿದು ಬರುತ್ತೆ, ಆರೋಗ್ಯ ಸ್ಥಿರವಾಗಿರುತ್ತೆ, ಮಕ್ಕಳಿಗೆ ವಿದ್ಯಾಭ್ಯಾಸದಲ್ಲಿ ಪ್ರಗತಿ, ಮಕ್ಕಳಿಗೆ ಕೆಲಸ ಸಿಗುತ್ತೆ, ಮದುವೆ ಸೆಟ್ ಆಗುವಂಥದ್ದು, ಮನೆಯಲ್ಲಿ ಯಾರಾದರೂ ಮದುವೆ ವಯಸ್ಸಿನವರಿದ್ರೆ ಎಲ್ಲವೂ ಕೂಡ ಅಬಂಡನ್ಸ್ ಅದ್ಭುತವಾಗಿರುತ್ತೆ.
ಓಕೆ ಗುರುಜಿ, ಇನ್ನು ಸಾಕಷ್ಟು ಮಾಹಿತಿ ವಿಚಾರಗಳನ್ನು ತಿಳಿಸ್ಕೊಟ್ರಿ ನವರಾತ್ರಿಯ 8ನೇ ದಿನದ ವಿಶೇಷತೆಗಳ ಬಗ್ಗೆ. Thank you so much.
ತುಂಬ ಸಂತೋಷ.
ಇನ್ನು ವೀಕ್ಷಕರೇ, ಈ ಒಂದು ವಿಶೇಷವಾದ podcast ನಲ್ಲಿ ನೀವು ನವರಾತ್ರಿಯ 8ನೇ ದಿನದ ಮಹತ್ವದ ಬಗ್ಗೆ ಸಾಕಷ್ಟು ಮಾಹಿತಿ ವಿಚಾರಗಳನ್ನು ತಿಳ್ಕೊಂಡಿದ್ದೀರಾ. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you so much.
Jeeth media network, ಎಂದೆಂದಿಗೂ ನಿಮ್ಮೊಂದಿಗೆ.